ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು ಎನ್ನುವ ಮನೋಭಾವ ಇಂದಿಗೂ ಕೂಡ ಸಾರ್ವಜನಿಕರ ಮನಸ್ಸಿನಲ್ಲಿ ಹಾಗೆಯೇ ಉಳಿದಿದೆ. ಇದನ್ನ ಹೋಗಲಾಡಿಸಲು ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಎಲ್ಲ ಯೋಜನೆಗಳ ಉದ್ದೇಶ ಮಹಿಳೆಯರು ಲಿಂಗಾನುಪಾತ ಪುರುಷರಿಗೆ ಸಮಾನವಾಗಿ ತರುವುದಾಗಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಈ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ರು. ಸಾರ್ವಜನಿಕರಿಗೆ ಭ್ರೂಣ ಹತ್ಯೆಗಳು ನಡೆಯದಂತೆ ಜಾಗೃತಿ ಮೂಡಿಸೋದು ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಹೀಗಾಗಿ ಭೇಟಿ ಬಚಾವೋ ಭೇಟಿ ಪಡಾವೋ ಬೀದಿ ನಾಟಕವನ್ನ ಶಿರಹಟ್ಟಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. Veeresh Guggari, N K S T V four, Shirahatti.
ಪಟ್ಟಣದ ಸಮಸ್ತ ನಾಗರಿಕರಿಗೆ ನಮಸ್ಕರಿಸುತ್ತಾ, ಇಂದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದ ಒಂದು ಜಾಗೃತಿ ಕಾರ್ಯಕ್ರಮವಾಗಿ ನಾಟಕ ರೂಪದಲ್ಲಿ ಕಲಾ ತಂಡದವರು ಇವತ್ತು ನಮ್ಮ ಶಿರಹಟ್ಟಿ ಗ್ರಾಮಕ್ಕೆ ಬಂದಾರ, ಶಿರಹಟ್ಟಿ ಪಟ್ಟಣಕ್ಕೆ. ಈ ಕಾರ್ಯಕ್ರಮ ಮೂಲ ಉದ್ದೇಶ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ತಡೆಗಟ್ಟುವುದು ಮತ್ತು ಲಿಂಗಾನುಪಾತವನ್ನು ಸಮಾನಾಂತರ ತಗೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಹಯೋಗದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಇದೊಂದು ಜಾಗೃತಿ ಒಂದು ಕಾರ್ಯಕ್ರಮದ ಒಂದು ಇದು. ಆ ಪ್ರಕಾರ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಮೂರು ಸ್ಥಳಗಳಲ್ಲಿ ಬೀದಿ ನಾಟಕ ಮುಖಾಂತರ ಹೆಣ್ಣು ಮಕ್ಕಳ ಮಹತ್ವ, ಹೆಣ್ಣು ಮಗುವಿನ ಮಹ ಮಹತ್ವದ ಸಂಬಂಧ ಈ ಕಾರ್ಯಕ್ರಮ ಜರುಗಿಸ್ತಾ ಇದ್ದು, ಸದರಿ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಿಸಬೇಕಾಗಿ ವಿನಂತಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಾವಿರ ಕೈಗಳ ಚಿತ್ತಾರ, ಜನಾಧಿಕಾರ ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ. ಬಾರ ಬೆಳೆ ಬಂದೈತೆ ಚೊಕ್ಕ ಬಂಗಾರ, ಬೆಳೆ ಬಂದೈತೆ ಚೊಕ್ಕ ಬಂಗಾರ. ನಡೆ ನಮ್ಮೋಲ ನಡೆ ನಮ್ಮೋಲ ಹೋಗೋಣ ಬಾರ, ಬೆಳೆ ಬಂದೈತೆ ಚೊಕ್ಕ ಬಂಗಾರ, ಬೆಳೆ ಬಂದೈತೆ ಚೊಕ್ಕ ಬಂಗಾರ. ತಾನೆ ತಂದಾನೋ ತಂದನಿ ತಾನೋ, ತಾನೆ ತಂದಾನೋ ತಂದನಿ ತಾನೋ, ತಾನೆ ತಂದಾನೋ ತಂದನಿ ತಾನೋ, ತಾನೆ ತಂದಾನೋ ತಂದನಿ ತಾನೋ. ಮಳೆರಾಯ ಬಂದ ಬೆಳೆಯನ್ನು ತಂದ, ಮಳೆರಾಯ ಬಂದ ಬೆಳೆಯನ್ನು ತಂದ, ಮಳೆರಾಯ ಬಂದ ಬೆಳೆಯನ್ನು ತಂದ, ಮಳೆರಾಯ ಬಂದ ಬೆಳೆಯನ್ನು ತಂದ, ಬಿಡವಿಲ್ಲ ರೈ.
ಬಿಸಿಲಿನ ಸಂಬಂಧ ಅದಕ್ಕ ಹೊಲಕ್ಕೆ ಹೋಗಿ ಬಂದೆ. ಅದ್ರ ಬೇರೆ ಈಗ ನನ್ನ ಹೆಂಡತಿ ಒಂಬತ್ತರಾಗ ಹೊಟ್ಟೆಲ್ ಅದಾಳ್ರಿ ಈಗ. ಅದಕ್ಕ ಆಕಿ ಮುಂಜಾನೆ ಫೋನ್ ಹಚ್ಚಿದ್ ನನಗ, ಹಿಂಗಪ್ಪ ಮತ್ತೆ ದವಾಖಾನಿಗೆ ಹೊಟ್ಟೆ ನೋವು ಅಂತ ಅನ್ನಕತ್ತಾಳ, ಹೆರಿಗೆ ನೋವು ಬರಾಕತ್ತಾವ ಅಂತ. ಅದಕ್ಕೆ ಕರ್ಕೊಂಡು ಹೋಗ್ಗಳಂತ್ರಿ. ಅದಕ್ಕೆ ನಾನು ದವಾಖಾನಿಗೆ ಬಂದೀನಿ ಈಗ. ಅದಕ್ಕೆ ಏನ್ ಡಾಕ್ಟರ್ ಒಳಗೆ ಕರ್ಕೊಂಡು ಹೋಗ್ಯಾರ, ಏನಾತು ಏನು ಅದ್ರ ಬೇರೆ ನನಗ ಒಂದೇದ್ದು ಹೆಣ್ಣಾಗ್ಬಿಡತ್ರ, ಎಲ್ಲಿದು ಹೆಣ್ಣಾಗತ್ತ ಅನ್ನೋದು ಚಿಂತೆ ಆಗ್ಬಿಡತ್ರ ನನಗ. ಅದಕ್ಕ ನೋಡಂತಾಡ್ರಿಪ್ಪ ಮರ, ಏನೇನಾತು ಏನೇನಿಲ್ಲ ಇಲ್ಲೇ ನೋಡ್ಕೊಂತ ಕುಂತಿದ್ರ ಡಾಕ್ಟರ್ನ ಕುಂತು ವಿಚಾರ ಮಾಡಿದ್ರ ಆತ ಬರವಲ್ರಿ ನೀವು ಡಾಕ್ಟರ್ ಅವ್ರು. ಏನಾತು ಏನೋ ಯಪ್ಪ, ಏನಾದ್ರ ಸಮಸ್ಯೆ ಐತಲ್ವ ಮರಯ್ಯ, ಏನಂತ ಮಾಡ್ಲಪ್ಪ ಮರಯ್ಯ. ಏ ಯಪ್ಪ ಚಿಂತೆ ಮಾಡ್ಬೇಡ ಅಂತೀರಿ ಅಣ್ಣಾರ ನೀವು, ಅವನ್ ಬೆಳ್ಸೋದು ಓಸೋದು ಏನಾತ ಏನು
ಮಾರ್ತಿ, ಏ ಮಾರ್ತಿ,
ತೆಕ್ಕನ ತಿಳಿದಾಗೈತಲ್ಲ ಏ ಯಪ್ಪ
ಏ ಮಾರ್ತಿ,
ಹೆದ್ರ ಬಿಟ್ನಲ್ಲೋ ಏನ? ಆ
ಆಕಾಶನ ತಲೆ ಮೇಲೆ ಬಿದ್ದಂಗ ಹಿಂಗೆ ಕುಂತೀವ?
ಏ ಹಿಂಗ್ಯಾಕ್ ಕುಂತಿ ಅಂತ ಕೇಳ್ತಿಯಲ್ವೋ ಮರಯ್ಯ, ದವಾಖಾನೆ ಮುಂದೆ ಎದಕ್ ಕುಂತೀನಿ ಗೊತ್ತನ್ನ ನನಗೆ? ಆಕೆ ನನ್ನ ಹೆಂಡತಿ ಮತ್ತೆ ಹೊಟ್ಟೆಲಿಲ್ಲ ಎಣೆದ್. ಅದಕ್ಕ ಮುಂಜಾನೆ ಏನೋ ಹೆರಿಗೆ ನೋವು ಅಂದಂತ
ಒಟ್ ನಾನು ಜ್ವಾಳ ಕಡ್ಲಿ ಕೇಳಕ್ ಹೋಗಿದ್ನಪ್ಪ ಹೊಲಕ್ಕ. ಅದಕ್ಕ ಈಗ ಬಂದೆ, ಹಿಂಗ ಹಿಂಗ ಆಗೈತಿ, ನಿಮ್ಮ ಮುಂಜಾನೆ ಕರ್ಕೊಂಡು ಹೋಗ ದವಾಖಾನಿಗೆ ಅಂತಂದ. ಅದಕ್ಕ ದವಾಖಾನಿಗೆ ಬಂದು ಕುಂತೀನಪ್ಪ ಮರೆಯ, ಡಾಕ್ಟರ್ ಒಳಗೆ ಕರ್ಕೊಂಡು ಹೋಗ್ಯಾರಂತೇನ. ಅದ್ರ ಸಂಬಂಧ ಏನಾತ, ಏನ್ ಗಂಡ ಆಗತ್ತೋ ಹೆಣ್ಣಾಗತ್ತೋ ಅನ್ನೋ ಚಿಂತೆ ಆಗ್ಬಿಡುತ್ತೋ ಮರ ನನಗ.
ಯಾಕಂದ್ರ ಬೇರೆ ಒಂದೇದ್ದು ಹೆಣ್ಣ ಐತೆ, ಅದಕ್ಕ ಇದು ಎಲ್ಲಿ ಹೆಣ್ಣಾಗತ್ತ ಅಂತಂದು ಚಿಂತೆ ಆಗೈತೆ ನನಗ.
ಹಲೋ ಸಂತೋಷ ಪಡ್ಬೇಕು ನೀನು.
ಆ
ಡೆಲಿವರಿ ಆಗೋ ಟೈಮ್ನಾಗ ಸಂತೋಷ ಪಡ್ಬೇಕ.
ಸಂತೋಷ ಅಲ್ಲ, ಹೇಳ್ತೀನಿ ಕೇಳಿಲ್ಲ.
ಹಾ, ಹೇಳ.
ಎಲ್ಲಿ ಯಾಕಂದ್ರ ಒಂದೇದ್ ಹೆಣ್ಣಾಗೈತೆ, ಮತ್ತಿದು ಎಲ್ಲಿ ಹೆಣ್ಣಾದ್ರ ಸಮಸ್ಯೆ ಆಕ್ಕಾವಲ್ಲ ಮುಂದೆ, ಅದ್ರ ಸಂಬಂಧ ನಾನು ಚಿಂತೆ ಮಾಡಾಕತ್ತೇನೆ ಓ ಮರಯ್ಯ.
ಹಾ, ಹೆಣ್ಣಾದ್ರೆ ಯಾಕೆ ಸಮಸ್ಯೆ ಆಗತ್ತೆ ಅಂತ ನಾನು ಅನ್ಕೊಂತೀನಿ ನೀನು?
ಆ ಅಯ್ಯೋ ಮರ, ಏನಾದ್ರಲ್ಲೋ
ಹಾ ಹಾ
ಅವನ ಸಾಲಿ ಕಲಿಸ್ಬೇಕು ಅವನ.
ಹಾ ಹಾ,
ಆ ನಾಳೆ ಮದುವೆ ವಯಸ್ಸು ಮಾಡ್ಕರ ಲಕ್ಷ ಗಟ್ಟಲೆ ವರಲಕ್ಷ ಕೊಟ್ಟು ಮದುವೆ ಮಾಡಿ ಕಳಿಸ್ಬೇಕ.
ಹೌದಾ?
ಆ ಬೆಳ್ಳಿ ಬಂಗಾರ ಹಾಕಿ ಅವ್ರ ಮೈ ತುಂಬ ಸಾಮಾನು ಹಾಕಿ ಕಳಿಸ್ಬೇಕು. ಮತ್ತೆ ಖರ್ಚಲ್ಲ ಏನ, ಹೆಂಗ್ ವಿಚಾರ ಮಾಡ್ತೀನಿ ನೀನು?
ಹಾ ಹಾ, ಖರ್ಚು ಮತ್ತೆ ಆಗತ್ತ ಅದ.
ಆ
ಮತ್ತೆ ಎತ್ತಿರ್ತೀವಿ ಅಂದ್ರೆ ಮತ್ತೆ ಖರ್ಚು ಮಾಡ್ಲಾರ್ದ ಇರ್ತದನ?
ಅಯ್ಯೋ ರೀ ಡಾಕ್ಟ್ರ, ಅಲ್ರಿ ನೀವಂತೂ ನೌಕರಿ ಇದ್ರೆ ಯಾರು ಮಾಡ್ತೀರಿ ಬಿಡ್ರಿ.
ಹಾ ಹಾ
ಅಲ್ರಿ ನಮ್ಮ ಮತ್ತ ಬಡವ್ರು ಏನ್ ಮಾಡ್ಬೇಕ್ರಿ?
ಹಾ,
ಹಾ ನಮ್ ನಮ್ಗೆ ಹುಣ್ಣು ಹುಟ್ಟಿದಂಗ ನಮಗ.
ಹೆಣ್ಣು ಹುಡ್ತಾರ
ಓ ಹಾ ಹಾ
ಹಾ ಅವನ ಸಾಲಿ ಅದನ್ನ ಕಳ್ಸ್ಬೇಕ್ರಿ ಅವಕ್ಕ.
ಹಾ ಅವಕ್ ಬೇಕು ಬೇಡ ಅಂತ ಕೊಡಿಸ್ಬೇಕ,
ಹಾ
ನಾಳೆ ಮದಿ ವಯಸ್ಸು ಬಂದಾಗ ಲಕ್ಷ ಗಂಟ್ಲೆ ವರದಕ್ಷಿಣೆ
ಕೊಟ್ಟು ಮದ್ವಿ ಮಾಡಿ ಕಳಿಸ್ಬೇಕ.
ಹಾ.
ಮತ್ತ ಇದು ಖರ್ಚಲ್ಲನ್ರಿ, ಒಂದ್ ನಮ್ಮನೆ ಮಟ್ಲದಾಗ ಬೆಂಕಿ ಕಟ್ಟಿಂಗಂಗ ನಾವು. ಹಾ ಹಾನ್ರಿ, ಹೇಳ್ರಿ
ಓ, ಹಿಂಗ್ ವಿಚಾರ ಮಾಡಿ ಅನಪ ನೀನ. ಅಲ್ಪ ಯಜಮಾನ, ಒಂದ್ ಮಾತ್ ಕೇಳ. ಈಗ ನಮ್ಮನ್ನ ಹೆತ್ತಿರುವಂತವ್ರು ಯಾರಪ್ಪ?
ಏನ್ರಿ?
ಹೆಣ್ಣದಲ್ಲ.
ಹ್ಞೂ ರೀ,
ನಮ್ಮನ್ನ ಹೆರ್ಬೇಕಾದ್ರ ಹೆಣ್ಣು ಬೇಕ, ತಾಯಿ ಬೇಕ. ಅತ್ತಂಗ್ಯಾರಿ ಆದ್ರ ಆ ಹೆಣ್ಣು ಬೇಕ. ನಾವ್ ಹೆರ್ಬೇಕಾತಂದ್ರ ಹೆಣ್ಣು ಯಾಕೆ ಬೇಡ ಅಂತೀನಿ ನನಗ.
ಹೌದಲ್ರಿ.
ಆ ಅಲ್ಪ, ಈಗ ಗಂಡು ಹುಟ್ಟಿದ್ರ ಕೇಕ್ ಹಚ್ತೀನಿ, ಪೇಡೆ ಹಚ್ತೀನಿ, ಜಿಲೇಬಿ ಹಚ್ತೀನಿ, ಎಲ್ಲ ಮಾಡ್ತಿದ್ದೆ.
ಹ್ಞೂ ರೀ, ಹ್ಞೂ ರೀ,
ಹೆಣ್ಣು ಹುಟ್ಟಿದ್ರ ಆಗಂಗಿಲ್ಲ ಅಂತಿದೆ. ಈಗ ಏನಾಗೈತೆ ಅಂದ್ರೆ ನಮ್ಗೆ ಗದಗ ಜಿಲ್ಲಾದೊಳಗನ ತಗೊಂಡ್ರ ಎಷ್ಟೋ ಹೆಣ್ಣಿನ ಸಂತತಿ ಕಮ್ಮಿ ಆಗೈತೆ.
ಹ್ಞೂ ರೀ.
ಎಲ್ಲರೂ ಗುಡಿ ಕಟ್ಟಿಗೆ ಆ ಕಟ್ಟಿಗೆ ಕುಂತ ಮಾತಾಡ್ತಿರ್ತಾರ, ಏ ನಮ್ಮ ಹುಡುಗ ಕನ್ಯಾನ ಸಿಗೋಲ್ವಾ ಅಂತಂದ. ಆ ಹಿಂಗಾಗೈತಿ ಅಲ್ಪ.
ಅದಕ್ಕ ಹ್ಞೂನ್ರಿ.
ನೀನ್ ಯಾಕೆ ವಿಚಾರ ಮಾಡ್ತಿದಿ? ಹೆಣ್ಣು ಹುಟ್ಟೈತಿ ಅಂದ್ಬಿಟ್ಟು ನಮ್ಮ ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಿಂದ ಬೇಟಿ ಬಚಾವ್ ಬೇಟಿ ಪಡೋದ್ರಿಂದ ಎಷ್ಟೆಲ್ಲ ಯೋಜನೆಗಳದಂತ ಮಾಡಿ ನೀನು.
ಯೋಜನೆ ಅದಾವ್ರಿ.
ಆ ಈಗ ಒಂದೇ ಹೆರಿಗೆ ಆತಂದ್ರೆ ಹೆರಿಗೆ ಬತ್ತಿ ಕೊಡ್ತಾರ ಅಂಗನವಾಡಿ ಒಳಗೆ, ಎಲ್ಲ ನಿಮ್ಗೆ ಗೊತ್ತಿರ್ತ. ಆ ಹೆರಿಗೆ ಬತ್ತಿ ಕೊಡ್ತಾರ ಒಂದೇ, ಅದು ಹಂತ ಹಂತವಾಗಿ ಕೊಡ್ತಾರ. ಒಂದೇದ್ ಏನಪ್ಪಾ ಅಂತಂದ್ರ ಹೆಣ್ಣು ಹುಡ್ತಂತಂದ್ರ ಮೂರ್ ಸಾವಿರ ರೂಪಾಯಿ ಕೊಡ್ತಾರ.
ಹೆರಿಗೆ ಬತ್ತೀರಿ.
ಹಾ, ಅದನ್ನ ಇನ್ನೊಂದು ಎರಡನೇ ಇದ್ರೊಳಗೆ ಏನ್ ಮಾಡ್ತಾರ ಅಂತಂದ್ರ ಮತ್ತೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರ.
ಹ್ಞೂ ಹ್ಞೂ ರೀ. ಅಂದ್ರ ಕಂತು ಮಾಡ್ಯಾರೇನ್ರಿ ಅವನ?
ಹಾ, ಒಟ್ಟ ಐದ್ ಸಾವಿರ ರೂಪಾಯಿ ಕೊಡ್ತಾರಪ್ಪ.
ಹ್ಞೂ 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 ರೀ. ಐದು ಸಾವಿರ ರೂಪಾಯಿ ಅಲ್ರಿ ಏನಾರ ಡಾಕ್ಟ್ರ ಬಗನ ಎರಡನೇದ ಹೆಣ್ಣಾಗಿ ಬಿಡ್ತಕರ್ರಿ.
ಹಾ, ಡಾಕ್ಟರ್ ಏನು ಚಿಂತೆ ಮಾಡಂಗಿಲ್ಲ.
ಹ್ಞೂ ರೀ.
ಎರಡನೇದಾದ್ರೆ ಮತ್ತೆ ಏನ್ ಮಾಡ್ತಾರ ಅಂತಂದ್ರ ಆರ್ ಸಾವಿರ ರೂಪಾಯಿ ಕೊಡ್ತಾರ. ಹೌದಿಲ್ರಿ ಮೇಡಮ್? ಹಾ, ಆರ್ ಸಾವಿರ ರೂಪಾಯಿ ಕೊಡ್ತಾರ.
ಹ್ಞೂ ಹ್ಞೂ ಬೋ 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 ಬೋ. ಹ್ಞೂ ರೀ.
ಅಷ್ಟ ಅಲ್ಲ, ಈಗ ಹುಟ್ಟಿದ ತಕ್ಷಣ ಅವಾಗ ಏನಿತ್ತು, ಭಾಗ್ಯಲಕ್ಷ್ಮಿ ಬಾಂಡ್ ಕೊಡ್ತಿದ್ರು, ಹೌದಾ?
ಹ್ಞೂ ರೀ. ಬಾಂಡ್ ಕೊಡ್ತಿದ್ರು, ಹೌದ್ರಿ ಹೌದ್ರಿ.
ಈಗ ಏನ್ ಮಾಡ್ಯಾರ ಅಂತಂತಂದ್ರ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿ ಒಳಗ ಏನ್ ಕೊಡ್ತಾರೆ ಮೇಡಮ್?
ಹ್ಞೂ ರೀ. ಹ್ಞೂ ರೀ.
ಪಾಸ್ಬುಕ್ ಕೊಡ್ತಾರ.
ಓ ಬೋ ಬೋ.
ಆ ಎಲ್ಲಿ ಮಾಡ್ಸಿದಿ? ಅಂಗನವಾಡಿಗೆ ಟೀಚರ್ ಎಲ್ಲ ಹೇಳ್ ನೋಡು. ಅಷ್ಟ ಅಲ್ಪ.
ಹ್ಞೂ ರೀ.